Hello friends, welcome to my Shigadi Vlogs channels. ಯಾರ್ಯಾರು ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಫ್ರೆಂಡ್ಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಮತ್ತು ಲೈಕು ಶೇರು ಕಮೆಂಟ್ ಮಾಡಿ. ನಾನು ಇವತ್ತು ನಿಮ್ಗೆ ತೋರಿಸ್ತಿರೋದಿದ್ದು ನರಳೆ ಕುಡಿ ಅಂತ ಒಂದು ಗಿಡ ಅಂತ ಹೇಳ್ಬೋದು. ಇದನ್ನು ನಾವು ಹಪ್ಳಕ್ಕೆ ಹಾಕೋದಕ್ಕೆ ಅಂದ್ಬಿಟ್ಟು ಯೂಸ್ ಮಾಡ್ತೀವಿ. ಇದನ್ನು ನಾವು ಬರೀ ತುದಿ ಏನಿರುತ್ತೋ ಎರಡು ಗಿಣ್ಣು ಗಿಣ್ಣು ಥರ ಇರುತ್ತೆ ಅದು, ಎರಡು ತುದಿ ಮಾತ್ರ ತಗೋಬೇಕು. ನಾನು ಅದನ್ನು ನಮ್ಮ ಟೆರೆಸ್ ಮೇಲೆ ಹಾಕ್ಕೊಂಡಿದ್ದೀನಿ. ಅದನ್ನು ಕಿತ್ಕೊಂಡು ಬಂದ್ವಿ. ಅಂದರೆ ಅದು ಏನಕ್ಕೆ ಯೂಸ್ ಮಾಡ್ತಾರಪ್ಪ ಅಂತ ಹೇಳಿದ್ರೆ, ಉದ್ದಿನ ಹಪ್ಳ ಮತ್ತು ನಾವು ಅಕ್ಕಿ ಹಪ್ಳ ಮಾಡ್ತೀವಲ್ಲ, ಅದಕ್ಕೆ ಯೂಸ್ ಮಾಡೋದದು. ಸರಿ, ನಮ್ಮನೇಲಿ ಹಪ್ಳ ಮಾಡೋಣ ಅಂತ ಹೇಳ್ಬಿಟ್ಟು ಅದನ್ನು ಕಿತ್ಕೊಂಡು ಬಂದು ಅದರದ್ದು ನಾರೆಲ್ಲ ಇರುತ್ತೆ, ಅದನ್ನೆಲ್ಲ ಬಿಡಿಸ್ಕೊಂಡು ಹಾಕೋಬೇಕು. ಇದೇನು ಅಂದರೆ ಇದು ಉದ್ದಿನ ಹಪ್ಳದಕ್ಕೆ ಹಾಕೋದಕ್ಕೆ ಅಂದ್ಬಿಟ್ಟು ಉದ್ದು ಹಪ್ಳದ ಖಾರ ಅಂತ ಸಿಗುತ್ತೆ ಪ್ಯಾಕೆಟು. 1 kgಗೆ ಒಂದು ಪ್ಯಾಕೆಟು, 2 kgಗೆ 2 ಪ್ಯಾಕೆಟ್ ಹಾಕೋಬೇಕು ನೀವು. ಸೊ ಇದು ಬಂದು 2 kg ಉದ್ದಿನ ಹಿಟ್ಟು. ನಿಮಗೆ ಇದು ಏನು ಅಂದರೆ, ನಾವು ಆವಾಗಲೇ ಹೇಳಿದ್ನಲ್ಲ ನರಳೆ ಕುಡಿ ಅಂತ, ಅದು ಮತ್ತು ಕರಿಬೇವಿನ ಸೊಪ್ಪು ಸ್ವಲ್ಪ ಉಪ್ಪು ಹಾಕ್ಕೊಂಡು ರುಬ್ಕೊಂಡಿರೋದು. ನೀವು ಅದನ್ನು ಸೋಸ್ಕೋಬೇಕು ರಸನ. ಅದು ಸೋಸ್ಕೊಂಡಿದ್ದನ್ನು ಇದ್ರ ಜೊತೆಗೆ ನೀವು ಈರುಳ್ಳಿ ಮತ್ತು ಅದಕ್ಕೆ ಸ್ವಲ್ಪ ಕರಿಬೇವಿನ ಸೊಪ್ಪು ಎಲ್ಲ ಹಾಕ್ಕೊಂಡು ರುಬ್ಕೋಬೇಕು ಅಂತ ಹೇಳಿದ್ನಲ್ಲ, ಅದನ್ನು ಹಾಕಿ ಕಲಿಸ್ಕೊಳ್ಳಿ. ಇದು ಅದು ತೊಳೆದಿರೋ ನೀರೆಲ್ಲ ಇರುತ್ತಲ್ಲ, ಅದೆಲ್ಲ ಹಾಕಿ ನೀಟಾಗಿ ಕಲ್ಸ್ಕೊಳ್ಳೋಕೆ ಹಾಕೋತಿರೋದು. ಉದ್ದಿನ ಬೇಳೆ ನಾವು 2 kg ಹಪ್ಪಳ ಮಾಡ್ತಿರೋದು. ನೀವು ಇದನ್ನು 2 kg ಹಪ್ಪಳಕ್ಕೆ 2 kg ಉದ್ದಿನ ಬೇಳೆ, 200 ಗ್ರಾಮ್ ಹೆಸರು ಬೇಳೆ ಹಾಕಿ ಮಿಷನ್ ಮಾಡಿಸ್ಕೊಂಡು ಬಂದು ತಂದಿರೋದು. ನಮ್ಮಮ್ಮ ಇದನ್ನು ನೀಟಾಗಿ ಕಲಿಸ್ತಿದ್ದಾರೆ. ಏಕೆಂದರೆ ಅದು ನಮಗೆ ಸಾಫ್ಟಾಗಿ ಚೆನ್ನಾಗಿ ಆಗಬೇಕು ಅಂದರೆ ನೀಟಾಗಿ ನೀವು ಪ್ರೆಷರ್ ಬಿಟ್ಟು ಕಲಿಸ್ಬೇಕು. ಅಂದರೆ ನಾವು ಮಾಡೋದು ನಾಳೆ ಅಂದರೆ ಹಿಂದಿನ ದಿನ ನೈಟೇ ಕಲಿಸ್ಕೊಬೇಕು ಅದನ್ನು. ಇದು ಬಂದು ನಾನು ಆಗಲೇ ತೋರಿಸಿದ್ನಲ್ಲ ಹಪ್ಳದ ಖಾರ ಅಂತ ಹೇಳ್ಬಿಟ್ಟು, ಅದನ್ನು ಸ್ವಲ್ಪ ನೀರಲ್ಲಿ ಕರಗಿಸ್ಬಿಟ್ಟು ಅದಕ್ಕೆ ಸೋಡಾನು ಹಾಕ್ಬಿಟ್ಟು, ಅಂದರೆ ಅಡುಗೆ ಸೋಡಾ, ಹಪ್ಳದ ಖಾರ ಮತ್ತು ಅಡುಗೆ ಸೋಡಾ ಎರಡನ್ನೂ ಮಿಕ್ಸ್ ಮಾಡಿಬಿಟ್ಟು ನೀರಲ್ಲಿ ಕರಗಿಸ್ಬಿಟ್ಟು ಹಾಕ್ತಿರೋದು. ಸ್ವಲ್ಪ ಅರ್ಶಿನದ ಪುಡಿ ಹಾಕ್ಕೋಬೇಕು. ಅಂದರೆ ಹಿಟ್ಟಿಗೆನೇ ಹಾಕಿ ಮಿಕ್ಸ್ ಮಾಡಿಬಿಟ್ಟೆಲ್ಲ ಹೊಂದ್ಕೊಳ್ಳುತ್ತೆ ಚೆನ್ನಾಗಿ ಅಂದ್ಬಿಟ್ಟು ಅಷ್ಟೇ ಹಾಕ್ಕೊಂಡು ಅದಕ್ಕೆ ನೀರು ಮತ್ತು ನಾನು ತೋರಿಸಿದ್ನಲ್ಲ ಸೋಡದ್ದು ಎಲ್ಲ ನೀರು ಮಿಕ್ಸ್ ಹಾಕ್ಕೊಂಡು ಮತ್ತು ನಿಂಬೆಹಣ್ಣು ಹಾಕ್ಕೋಬೇಕು. 1 kg ಉದ್ದಿನ ಹಿಟ್ಟಿಗೆ ನೀವು 1 ನಿಂಬೆಹಣ್ಣು, 2 kg ಉದ್ದಿನ ಹಿಟ್ಟಿಗೆ 2 ನಿಂಬೆಹಣ್ಣಿನ ರಸ. ಅದರಲ್ಲಿರೋ ಬೀಜಗಳೆಲ್ಲನ ನೀಟಾಗಿ ತಗೊಂಡು ಅದಕ್ಕೆ ಹಿಟ್ಟಿಗೆ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿಕೊಂಡು ಎಲ್ಲ ನೀಟಾಗಿ ಚೆನ್ನಾಗಿ ಕಲಿಸ್ಕೋಬೇಕು. ಏಕೆಂದರೆ ಹಿಟ್ಟಿಗೆ ಎಲ್ಲ ಹಿಡಿಬೇಕು ನೋಡಿ, ಅದಕ್ಕೋಸ್ಕರ. ಇದು ನಿಮಗೆ ಸ್ವಲ್ಪ ಬೀಜ ಏನಾದರೂ ಇದ್ದರೆ ಕೈಗೆ ತೆಗೆದುಬಿಡಿ, ಏಕೆಂದರೆ ನೀವು ಆಮೇಲೆ ಹಪ್ಪಳ ಒತ್ತಬೇಕು ಅಂದರೆ ಎಲ್ಲ ಚೆನ್ನಾಗಿ ನೀಟಾಗಿ ಬರೋಲ್ಲ. ಅದಕ್ಕೆ ಜೀರಿಗೆ ಮತ್ತು ಮೆಣಸು, ಒಂದು ಇಡೀ ಜೀರಿಗೆ ಒಂದು ಇಡೀ ಮೆಣಸನ್ನ, ಜೀರಿಗೆ ಹಾಗೆ ಹಾಕ್ಕೊಳ್ಳಿ. ಮತ್ತು ಮೆಣಸನ್ನ ನೀವು ಸ್ವಲ್ಪ ತರ್ತರಿಯಾಗಿ ಪೌಡ್ರ್ ಥರ ಮಾಡಿಕೊಂಡು ಹಾಕ್ಕೊಳ್ಳಿ. ಅದಕ್ಕೆ ಆಮೇಲೆ ಎಳ್ಳು, ಅಂದರೆ ಕಪ್ಪೆಳ್ಳೆ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ಬಿಳಿ ಎಳ್ಳು ಅಷ್ಟು ಟೇಸ್ಟೇ ಬರೋಲ್ಲ, ನಾವು ಕಪ್ಪೆಳ್ಳೇ ಹಾಕಿರೋದು.
ಕಪ್ಪೆಳ್ಳು ಹಾಕ್ಕೊಂಡು ಅದನ್ನು ಚೆನ್ನಾಗಿ ನಾದ್ಕೊಳ್ಳಿ. ಹಿಟ್ಟೆಲ್ಲ ಮಿಕ್ಸ್ ಮಾಡಿಕೊಂಡು, ಅಂದರೆ ಸ್ವಲ್ಪ ಎಲ್ಲ ನಿಮ್ಗೆ ಒಟ್ಟಿಗೆ ಕಲಸೋಕ್ಕಾಗಲ್ಲ ಅಂದರೆ ಸ್ವಲ್ಪ ಸ್ವಲ್ಪನೇ ಹಿಟ್ಟನ್ನ ಕಲಿಸ್ಕೊಳ್ಳಿ. ಕಲಿಸ್ಕೊಂಡು ಅದನ್ನು ನೀವು ರಾತ್ರಿಯೇ ಚೆನ್ನಾಗಿ ಕಲಿಸ್ಬಿಟ್ಟು ಅದ್ರ ಮೇಲೆ ಒಂದು ಒದ್ದೆ ಬಟ್ಟೆನ ಮುಚ್ಚಿ ಇಡಬೇಕಾಗತ್ತೆ. ನಮ್ಮಮ್ಮ ಎಲ್ಲ ಕಲಸಿ ನಾವು ಮುಚ್ಚಿಟ್ಟಿದ್ದು ಬೆಳಗ್ಗೆಗೆ ಸರಿ ಹಪ್ಪಳ ಮಾಡೋಣ, ಬೇಗ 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 ಮಾಡೋಣ ಅಂದರೆ ಮೇಲೆ ಟೆರೆಸ್ ಮೇಲೆ ಬಿಸಿಲು ಬಂದ್ಬಿಡುತ್ತಲ್ವ, ಅದಕ್ಕೇ ಹೋದ್ವಿ. ಹೋಗ್ಬಿಟ್ಟು ನಮ್ಮಮ್ಮ ನೋಡಿ ಚೆನ್ನಾಗಿ ಅದನ್ನು ಒಂದು ಕೋಲು ತಗೊಂಡು, ಅಂದರೆ ಆಗ ಫಸ್ಟು ಹಿಂದಿನ ಕಾಲದಲ್ಲೆಲ್ಲ ಒಳ್ಕಲ್ಗೆ ಹಾಕ್ಕೊಂಡು ಅದಕ್ಕೆ ತಗೊಂಡು ಕುಟ್ತಿದ್ರಂತೆ. ಇವಾಗ ಎಲ್ಲಿ ಒಳ್ಕಲ್ಲಿರಲ್ಲ ನೋಡಿ. ಅದಕ್ಕೆ ನಮ್ಮಮ್ಮ ಹಾಗೆ ಚೆನ್ನಾಗಿ ಕೋಲು ತಗೊಂಡು ಅದನ್ನು ಸಾಫ್ಟಾಗಲಿ ಅಂದ್ಬಿಟ್ಟು ಎಲ್ಲನೂ ಇದು ಮಾಡ್ತಿದ್ದಾರೆ. ಅದನ್ನು ಎಲ್ಲ ಹಾಗೆ ಮಿದ್ದು ಎಲ್ಲನೂ ನಾದಿ ನೀಟಾಗಿ ನೋಡಿ ಈ ಥರ ಸಣ್ಣ ಸಣ್ಣದಾಗಿ ಉಂಡೆ ಮಾಡಿಕೊಂಡು, ನಾವು ಚಪಾತಿ ಉಂಡೆ ಮಾಡ್ಕೋತೀವಲ್ವ ಆ ಥರನೇ ಉಂಡೆ ಮಾಡಿಕೊಂಡು ಹಪ್ಪಳನ ಲಟ್ಟಿಸ್ಬೇಕು ಅಂತಂದ್ಬಿಟ್ಟು ಲಟ್ಟಿಸ್ತಾ ಇದ್ದೀವಿ. ನೋಡಿ, ನೀವು ಲಟ್ಟಿಸ್ಬೇಕು ಅಂದರೆ ಕೆಳಗಡೆ ಒಂದು ಕವರ್ ಹಾಕ್ಕೊಳ್ಳಿ, ಮತ್ತು ಮೇಲುಗಡೆ ಒಂದು ಕವರ್ ಹಾಕ್ಕೊಂಡು ಪ್ರೆಸ್ ಮಿಷನ್ ಇರುತ್ತೆ ನೋಡಿ, ನೀವು ಹಪ್ಪಳ ಪ್ರೆಸ್ ಮಾಡ್ತಿಲ್ಲ ಆ ಥರ ಮಿಷನಲ್ಲಿ ಫಸ್ಟು ಪ್ರೆಸ್ ಮಾಡಿಕೊಂಡು ಅದು ಎಷ್ಟು ಅಗಲ ಆಗುತ್ತೋ ಅದ್ರ ಮೇಲೆ ನೀವು ಬೇರೆ ಅದನ್ನು ತಗೊಂಡು ಒತ್ಕೊಳ್ಳಿ. ಮೇಲೊಂದು ಕವರು ಮತ್ತು ಕೆಳಗಡೆ ಒಂದು ಕವರ್ ತಗೊಂಡು ಹಾಗೆ ಒತ್ಕೊಂಡ್ರೆ ನಿಮಗೆ ಅಂಟಲ್ಲ ಮತ್ತು ಕಿತ್ತೋಗಲ್ಲ ಅದು. ಇಲ್ಲಾಂದರೆ ಅದು ಅಂಟ್ಕೊಂಡು ಅಂಟ್ಕೊಂಡು ಬಂದುಬಿಡುತ್ತೆ, ನಿಮಗೆ ಎತ್ತೋದಕ್ಕೂ ಕಷ್ಟ ಆಗುತ್ತೆ. ಇದನ್ನು ತೆಗೆದ್ಬಿಟ್ಟು ಹಾಗೆ ತೆಗೆದು ನೀವು ಒಂದು ಮಲ್ಲಿಗೆ ಮೇಲೆ ಬಿಸಿಲಿಗೆ ಒಣಗ್ಲಿಕ್ಕೆ ಹಾಕ್ಬಿಡಿ. ಅಂದರೆ ಸ್ವಲ್ಪ ಮಾಡೋದು ನಿಮಗೆ ಮೆಥಡು ಸ್ವಲ್ಪ ಕಷ್ಟ ಅಂದ್ರೂ ನಮ್ಗೆ ಹಪ್ಪಳ ಮನೆಯಲ್ಲೇ ಮಾಡ್ಕೊಳ್ಳೋದ್ರಿಂದ ನಮಗೆ ಸ್ವಲ್ಪ ಹೆಲ್ತಿಯಾಗಿರುತ್ತೆ, ಟೇಸ್ಟ್ ತುಂಬ ಟೇಸ್ಟು ಚೆನ್ನಾಗಿರುತ್ತೆ. ಸೊ ಅದಕ್ಕೋಸ್ಕರನೇ ಅಷ್ಟೇ ನೋಡಿ ಈ ಥರ ಮಿಷನ್ ಮಾಡಿಕೊಂಡು ಆಮೇಲೆ ನೆಕ್ಸ್ಟು ಈ ಥರ ಒತ್ಕೊಳ್ಳಿ. ಒತ್ಕೊಂಡು ನೀವು ಹಪ್ಳನ ಒಣಗ್ಲಿಕ್ಕೆ ಹಾಕೊಳ್ಳಿಕ್ಕೆ ಅಂದ್ಬಿಟ್ಟು ಹಾಕಿದ್ರೆ, ನೀವು ಫಸ್ಟ್ ಹಪ್ಳ ಹಾಕೋದಕ್ಕೆ ಸ್ಟಾರ್ಟ್ ಮಾಡಿದ್ದು ಲಾಸ್ಟ್ ಹಪ್ಪಳನ ಒತ್ತಿ ಹಾಕೋಷ್ಟರಲ್ಲಿ ನಿಮಗೆ ಫುಲ್ಲು ಒಣಗಿಬಿಟ್ಟಿರುತ್ತೆ ಆಗಲೇ, ಅಷ್ಟು ಬೇಗ ಒಣಗೋಗುತ್ತಿದ್ದು ಹಪ್ಪಳ. ಸ್ವಲ್ಪ ಬಿಸಿಲು ಜಾಸ್ತಿ ಇರೋಂತೂ ಇನ್ನೂ ಬೇಗನೆ ಒಣಗ್ಕೊಂಡ್ಬಿಡುತ್ತೆ ಹಪ್ಪಳ. ನಿಮಗೆ ಮಧ್ಯಾಹ್ನದಷ್ಟರಲ್ಲಿಗೆ ಉದ್ದಿನ ಹಪ್ಪಳ ರೆಡಿ ಆಗಿಬಿಡುತ್ತೆ, ನೀವು ಎಣ್ಣೆಗೆ ಹಾಕ್ಕೋಬೋದು, ಆ ಥರ ಆಗ್ಬಿಡುತ್ತಿದು. ನೋಡಿ, ನಮ್ಮೊಂದು 2 kgಗೆ ಒಂದು 200 ಹಪ್ಪಳ, 250 ಹಪ್ಪಳ ಆಗಿತ್ತು. ನಮಗೂ ಮನೆಯಲ್ಲೇ ಮಾಡಿದ್ವಲ್ಲ, ಹುಡುಗರು ಎಲ್ಲ ಇದ್ದರು ನೋಡಿ, ಅದಕ್ಕೋಸ್ಕರ ನಮಗಷ್ಟು ಮಾಡೋದು ಗೊತ್ತಾಗಲಿಲ್ಲ. ಸರಿ, ಅಲ್ಲಿಂದ ಬಂದು ಇರೋ ತಿಂಡಿ ಮಾಡೋಣ ಅಂತೇಳ್ಬಿಟ್ಟು ಇವತ್ತು ಗೀ ರೈಸ್ ಮಾಡ್ತಾಯಿದ್ದೆ. ಫಸ್ಟು ಗೀ ರೈಸ್ ಮಾಡೋದಕ್ಕೆ 2 ಸ್ಪೂನ್ ಎಣ್ಣೆ ಮತ್ತು 2 ಸ್ಪೂನ್ ತುಪ್ಪ ಹಾಕ್ಕೊಳ್ಳಿ. ಅದು ತುಪ್ಪ ಸ್ವಲ್ಪ ಕರ್ಗಿದ ಮೇಲೆ ಅದಕ್ಕೆ ಏನೇನು ಮಸಾಲ ಬೇಕು ಅಂದರೆ ಸೋಂಪು 1 ಸ್ಪೂನ್, 3/4 ಸ್ಪೂನ್ ಸೋಂಪು, 3/4 ಸ್ಪೂನು ಜೀರಿಗೆ, ಮತ್ತು ಅನಾನಸು ಅಂತ ಸಿಗುತ್ತಲ್ಲ ಅದು, ಚಕ್ಕೆ, ಲವಂಗ ಮತ್ತು ಜಾಪತ್ರೆ, ಒಂದು ಏಲಕ್ಕಿ, ಪಲಾವ್ ಎಲೆ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಚಕ್ಕೆ, ಇಷ್ಟನ್ನು ನೀವು ಒಗ್ಗರಣೆಗೆ ಅಂದ್ಬಿಟ್ಟು ಹಾಕ್ಕೊಳ್ಳಿ. ಹಾಕ್ಕೊಂಡು ಸ್ವಲ್ಪ ಹುರ್ಕೊಳ್ಳಿ ಹಾಗೇ, ಏಕೆಂದರೆ ಅಂದರೆ ಸ್ಮೆಲ್ಲು ಸ್ವಲ್ಪ ಚೆನ್ನಾಗಿ ಬರುತ್ತೆ, ಅದಕ್ಕೋಸ್ಕರ ಅಷ್ಟೇ. ಅದನ್ನು ಹುರಿದಾದ್ಮೇಲೆ ಒಂದು 2 ಈರುಳ್ಳಿ ಹೆಚ್ಕೊಂಡಿರಿ. ಆಮೇಲೆ ಅದಕ್ಕೆ ಸ್ವಲ್ಪ ಖಾರಕ್ಕೆ ಹಸಿರು ಮೆಣಸಿನ್ಕಾಯಿ ಹಾಕ್ಕೊಳ್ಳಿ. ಅದನ್ನು ಹಾಕ್ಕೊಂಡು ಸ್ವಲ್ಪ ಒಂದು ಮಿಕ್ಸ್ ಕೊಟ್ಟಮೇಲೆ ಈರುಳ್ಳಿ ಹಾಕ್ಕೊಳ್ಳಿ. ಈರುಳ್ಳಿನಷ್ಟೇ ನೀವು ಚೆನ್ನಾಗಿ ಹುರ್ಕೋಬೇಕು. ಅದು ಸ್ವಲ್ಪ ಬ್ರೌನ್ ಬರ್ತಿದ್ದಾಗೇ ಅದಕ್ಕೆ ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಸೊಪ್ಪು ಮತ್ತು ಅದಕ್ಕೇ ನೀವು ಗೋಡಂಬಿ ಬೇಕಾದರೆ ಗೋಡಂಬಿ, ದ್ರಾಕ್ಷಿನೂ ಹಾಕ್ಕೋಬೋದು, ಚೆನ್ನಾಗಿರುತ್ತೆ. ಮಧ್ಯೆ ಮಧ್ಯೆ ಸಿಕ್ಕಿದ್ರೆ ಸ್ವೀಟಾಗಿರುತ್ತೆ. ಅದನ್ನು ಹಾಕ್ಕೊಂಡು ಸ್ವಲ್ಪ ನೆನೆಸಿದ ಬಟಾಣಿನೂ ಹಾಕ್ಕೊಳ್ಳಿ. ಎಲ್ಲನ ಹಾಕ್ಕೊಂಡು ಒಂದು ಮಿಕ್ಸ್ ಕೊಡಿ ಚೆನ್ನಾಗಿ. ಅದೆಲ್ಲ ಹೊಂದ್ಕೊಂಡ್ಮೇಲೆ ನೀವು ಅದಕ್ಕೆ ಅಕ್ಕಿನ ತೊಳೆದಿಟ್ಕೊಂಡಿರ್ತೀರಲ್ವ, ಅಕ್ಕಿನೂ ಹಾಕಬೇಕು. ಆಮೇಲೆ ಇದಕ್ಕೆ ನೀವು ಕಾಯಲ್ಲಿ ಹಾಕಿದ್ರೆ ತುಂಬ ಟೇಸ್ಟು ಚೆನ್ನಾಗಿರುತ್ತೆ. ಸೊ ಕಾಯಿ ಅಂದರೆ ನೀವು ಒಂದು ಅರ್ಧ ಹೋಳು ಕಾಯಿಲಿ ಅರ್ಧ ತಗೊಂಡು ನುಣ್ಣಗೆ ರುಬ್ಕೊಂಡು ಅದರಲ್ಲಿ ಕಾಯಿ ತಗೊಳ್ಳಿ. ಅದರಲ್ಲಿ ಎಷ್ಟು ಬರುತ್ತೋ ಅಷ್ಟು ನೀರನ್ನು ನೀವು ಹಾಕೋಬೇಕು ಮೇಲೆ. ಅಂದರೆ ಇವಾಗ ನಾನಿಲ್ಲಿ 2 ಲೋಟ ಅಕ್ಕಿ ತೊಗೊಂಡಿದ್ದೀನಿ, 4 ಲೋಟ ನೀರು ಹಾಕೋಬೇಕು. ನಿಮಗೇನಾದರೂ 1 ಲೋಟ ಹಾಲು ಬಂತು ಅಂದರೆ 1 ಲೋಟ ಹಾಲು ಮತ್ತು 3 ಲೋಟ ನೀರು ಹಾಕ್ಕೊಳ್ಳಿ. ಅಲ್ಲಿಗೆ 4 ಲೋಟ ಸರಿ ಹೋಗುತ್ತೆ, ನಿಮಗೆ ಚೆನ್ನಾಗಿ ಬರುತ್ತೆ. ಉದುದ್ರಾಗ ಬೇಕು ಅಂದರೆ ಒಂದು 4 ಲೋಟದಲ್ಲಿ 3.75 ಸ್ವಲ್ಪ ಜಾಸ್ತಿ ಹಾಕ್ಕೊಂಡ್ರೆ ಉದುದ್ರಾಗಿ ನಿಮಗೆ ಗೀ ರೈಸು ಚೆನ್ನಾಗಿ ಬರುತ್ತೆ. ಅದು ನೀವು ಯಾವ ಅಕ್ಕಿ ಮಾಡ್ತೀರ ಅದ್ರ ಮೇಲೆ ನಿಮಗೆ ಡಿಪೆಂಡ್ ಆಗಿರುತ್ತೆ. ಈಗ ನೋಡಿ ಅಕ್ಕಿ ಹಾಕ್ಕೊಂಡಿದ್ದೀನಿ. ಅಕ್ಕಿನೂ ಅಷ್ಟೇ ಒಂದು ಸ್ವಲ್ಪ ತುಪ್ಪದಲ್ಲೇ ಹುರ್ಕೊಳ್ಳಿ. ಅದು ಹುರ್ಕೊಂಡ್ರೆ ನಿಮಗೆ ಟೇಸ್ಟ್ ಚೆನ್ನಾಗಿರುತ್ತೆ ಅದು. ಅಕ್ಕಿ ಎಲ್ಲ ಹುರ್ಕೊಂಡಾದಮೇಲೆ ಇದಕ್ಕೆ ನಾವು ಇವಾಗ ಹಾಲು ಮತ್ತು ನೀರು ಎರಡನ್ನೂ ಸೇರಿಸ್ಬೇಕು. ಅಂದರೆ ಹಾಲು ಅಂದರೆ ಕಾಯಿ ಹಾಲು ಅಷ್ಟೇ, ಆಮೇಲೆ ಮಾಮೂಲಿ ಹಾಲಲ್ಲ, ಕಾಯಿ ಹಾಲು. ನಾವು ರುಬ್ಕೊಂಡು ಹಾಲು ತಗೊಂಡಿರ್ತೀವಲ್ವ, ಅದನ್ನು ಸೇರಿಸ್ಕೋಬೇಕು. ನೋಡಿ 1 ಲೋಟ ಹಾಲು, ಹಾಲು ಹಾಕ್ಕೊಂಡು ಅದಕ್ಕೆ 3 ಲೋಟ ನೀರು ಹಾಕ್ಕೊಳ್ಳಿ. ಅಲ್ಲಿಗೆ 4 ಲೋಟ ಆಗಿ ಚೆನ್ನಾಗಿರುತ್ತೆ. ಆಮೇಲೆ ನಿಮಗೆ ಟೇಸ್ಟ್ಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ, ಗೀ ರೈಸು ರೆಡಿಯಾಗಿರುತ್ತೆ. ಫಸ್ಟು ಇದನ್ನು ತುಪ್ಪದ ಅನ್ನ ಅಂತ ಕರಿತಿದ್ರು, ಇವಾಗ ಗೀ ರೈಸು ಏನೋ ಹೆಸರು ಬಂದು ಏನೇನೋ ಹೇಳ್ತಾರೆ. ನಾವು ಅಂದರೆ ನಮ್ಮಮ್ಮ ಆವಾಗಲೇ ಅಂದರೆ ಇದೇ ಥರ ಅಂದರೆ ಆ ಕಾಯಿ ಹಾಲೆಲ್ಲ ಹಾಕ್ತಿರ್ಲಿಲ್ಲ, ಸಿಂಪಲ್ಲಾಗಿ ಹಾಗೆ ಮಾಡ್ತಿದ್ರು. ಇವಾಗ ಇದು ಈ ಥರ ಬಂದಿರೋದು ನೋಡಿ, ರೆಸಿಪಿ ಚೆನ್ನಾಗಿರುತ್ತೆ. ನಿಮಗೆ ಬ್ರೇಕ್ಫಾಸ್ಟ್ಗೆ, ಮಕ್ಕಳಿಗೆ ಟಿಫನ್ ಬಾಕ್ಸ್ಗೆ ಹಾಕ್ಕೊಡಲಿಕ್ಕೆಲ್ಲ ಚೆನ್ನಾಗಿರುತ್ತೆ, ಟೇಸ್ಟೂ ಅಷ್ಟೇ.
ಒಂದು ಸಲ ಟ್ರೈ ಮಾಡಿ ಫ್ರೆಂಡ್ಸ್, ಯಾವ ಥರ ಬಂದಿತ್ತು ಅಂತ ಹೇಳ್ಬಿಟ್ಟು ಕಮೆಂಟಲ್ಲಿ ಹೇಳಿ. ನೆಕ್ಸ್ಟು ನಾವು ಇದಕ್ಕೆ ನಂಚ್ಕೊಳ್ಳೋಕ್ಕೆ ಅಂತ ಹೇಳ್ಬಿಟ್ಟು ತರಕಾರಿ ಎಲ್ಲ ಹಾಕ್ಬಿಟ್ಟು ಗೊಜ್ಜು ಮಾಡೋಣ ಅಂತ ಅಂದ್ಕೊಂಡು, ಅದು ಗೊಜ್ಜಿಗೆ ಫಸ್ಟು ನೀವು ರುಬ್ಕೋಬೇಕು. ಕಾಯಿ, ಸ್ವಲ್ಪ ಸಾಂಬಾರು ಪುಡಿ ಮತ್ತು ಕಡಲೆ, ಆಮೇಲೆ ಅದಕ್ಕೊಂದು ಸ್ವಲ್ಪ ಚಕ್ಕೆ ಲವಂಗ ಹಾಕ್ಕೊಳ್ಳಿ, ಸ್ವಲ್ಪ ಗರಂ ಮಸಾಲ, ಆಮೇಲೆ ಅದಕ್ಕೆ ಒಂದು ಸ್ವಲ್ಪ ಅರ್ಶಿನದ ಪುಡಿ ಹಾಕ್ಕೊಳ್ಳಿ. ಅದಕ್ಕೇ ಪುದೀನ ಸೊಪ್ಪು, ಮತ್ತು ಕರ್ಬೇವಿನ ಸೊಪ್ಪು, ಸೋಂಪು, ಕೊತ್ತಂಬರಿ ಸೊಪ್ಪು, ಸಾರಿ ಕರ್ಬೇವಿನ ಸೊಪ್ಪಲ್ಲ ಕೊತ್ತಂಬರಿ ಸೊಪ್ಪು, ಚಕ್ಕೆ ಮತ್ತು ಲವಂಗ. ಎಷ್ಟು ಬೇಕು ಹಸಿರು ಮೆಣಸಿನ್ಕಾಯಿ ಬೇಕು, ಸ್ವಲ್ಪ ಖಾರ ಬೇಕು ಅಂದರೆ ಒಂದು ಹಸಿರು ಮೆಣಸಿನ್ಕಾಯಿ ಹಾಕ್ಕೊಳ್ಳಿ. ಮತ್ತು ಟೊಮೊಟೊ ಹೆಚ್ಚಿ ಒಂದು ಹೆಚ್ಚಿಟ್ಕೊಂಡ್ರೆ ಅರ್ಧ ರುಬ್ಬಕ್ಕೆ ಹಾಕ್ಕೊಳ್ಳಿ, ಮತ್ತು ಅರ್ಧ ಒಗ್ಗರಣೆಗೆ ಹಾಕ್ಕೊಳ್ಳಿ. ಮತ್ತು ಒಂದು ಸ್ವಲ್ಪ ಜೀರಿಗೆ, ಇಷ್ಟನ್ನು ಹಾಕ್ಕೊಂಡು ರುಬ್ಕೊಳ್ಳಿ ಫ್ರೆಂಡ್. ರುಬ್ಕೊಂಡು ಇಲ್ಲಿ ಬೇರೆ ಕುಕ್ಕರ್ಗೆ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳಿ. ಒಗ್ಗರಣೆಗೆ ಎಣ್ಣೆ ಹಾಕ್ಕೊಂಡು ಸಾಸಿವೆ ಹಾಕ್ಕೊಳ್ಳಿ. ಅದಕ್ಕೆ ಸಾಸಿವೆನ ಸ್ವಲ್ಪ ಎಲ್ಲ ಚಟ್ಪಟ್ ಅಂತ ಸಿಡಿದ್ಮೇಲೆ ಅದಕ್ಕೆ ನಾವು ಒಗ್ಗರಣೆಗೆ ಅಂದ್ಬಿಟ್ಟು ಸ್ವಲ್ಪ ಈರುಳ್ಳಿ ಮತ್ತು ಒಂದು ಹಸಿರು ಮೆಣಸಿನ್ಕಾಯಿ. ನಿಮ್ಗೆ ಹಸಿರು ಮೆಣಸಿನ್ಕಾಯಿ ಬೇಡ ಅಂದರೆ ಒಣ ಮೆಣಸಿನ್ಕಾಯಿನಾದರೂ ಹಾಕ್ಕೊಬೋದು, ಯಾವುದಾದ್ರೂ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ ಟೇಸ್ಟು. ಅದಕ್ಕೆ ಸ್ವಲ್ಪ ಕಡಲೆಬೇಳೆ ಹಾಕ್ಕೊಳ್ಳಿ. ನಂತರ ಅದಕ್ಕೆ ಹೆಚ್ಚಿಟ್ಕೊಂಡಿರ್ತೀರಲ್ಲ ಈರುಳ್ಳಿ ಹಾಕ್ಕೊಳ್ಳಿ. ಈರುಳ್ಳಿ ಹಾಕ್ಕೊಂಡು ಅದನ್ನು ಸ್ವಲ್ಪ ಫ್ರೈ ಮಾಡಿ, ಸ್ವಲ್ಪ ಹುರ್ಕೋಬೇಕು. ಯಾಕೆ ಅಂದರೆ ತರಕಾರಿನ ಅದಕ್ಕೆ ಹಾಕ್ಕೊಂಡು ಸ್ವಲ್ಪ ಹುರ್ಕೋಬೇಕು, ಅದಕ್ಕೇ ಟೇಸ್ಟು ಚೆನ್ನಾಗಿರುತ್ತೆ, ಅದಕ್ಕೋಸ್ಕರ ಹುರ್ಕೊಳ್ಳಿ ಅದನ್ನು. ನೋಡಿ, ತರಕಾರಿ ನಾನು ಏನೇನು ಹಾಕ್ತಾಯಿದ್ದೀನಿ ಅಂತ ಹೇಳಿದ್ರೆ ಆಲೂಗೆಡ್ಡೆ ಮತ್ತು ಕ್ಯಾರೆಟು, ಬೀನ್ಸು ಹಾಕ್ಕೊಂಡು ಮತ್ತು ನೆನೆಸಿರೋ ಬಟಾಣಿ, ಅಂದರೆ ಹಿಂದಿನ ದಿನ ರಾತ್ರಿಯೇ ನೆನೆಸ್ಕೊಂಡಿರ್ತೀರ ಬಟಾಣಿ ಅದನ್ನು, ಮತ್ತು ನಾವು ರುಬ್ಬಿದ್ವಿ ನೋಡಿ ಫಸ್ಟು ಮಸಾಲ, ಅದನ್ನು ಹಾಕ್ಕೊಂಡು ಮಿಕ್ಸ್ ಮಾಡಿ. ಮಿಕ್ಸ್ ಮಾಡಿಬಿಟ್ಟು ಕರ್ಬೇವಿನ ಸೊಪ್ಪು ಸ್ವಲ್ಪ ನಿಮಗೆ ಎಷ್ಟು ರುಚಿಗೆ ಬೇಕು ಉಪ್ಪು ಅಷ್ಟನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ ಚೆನ್ನಾಗಿ. ಒಂದು ಕುದಿ ಬಂದ ತಕ್ಷಣ ಅದನ್ನು ಲಿಡ್ ಕ್ಲೋಸ್ ಮಾಡಿಸ್ಬಿಟ್ಟು 3 ವಿಷಲ್ ಬರೋವರೆಗೆ ಕೂಗಿಸಿ, ಅಲ್ಲಿಗೆ ರೆಡಿ ಆಗುತ್ತೆ ನಿಮಗೆ. ಇದು ನಾವು ಆಗಲೇ ಗೀ ರೈಸ್ ಹೇಳಿದ್ದೆ ಅಲ್ವಾ, ಅದನ್ನು ನೋಡಿ ಈ ಥರ ಬಂದಿದೆ ಗೀ ರೈಸು. ಅಂದರೆ ಇದು ಮಕ್ಳಿಗೆ ಡಬ್ಬಿಗೆಲ್ಲ ಹಾಕ್ಕೊಡ್ಲಿಕ್ಕೆ ಚೆನ್ನಾಗಿರುತ್ತೆ. ಬಾತು ಪಲಾವು ಎಲ್ಲ ಒಂದು ತಿಂದು ತಿಂದು ಬೇಜಾರಾಗಿದ್ದರೆ ಇದು ಮಾಡ್ಕೊಬೋದು, ಈಸಿ ಇದೆ. ನೋಡಿ, ನಾವು ಕೂರ್ಮ ಅಂತ ಹೇಳಿದ್ವಲ್ಲ, ಇದು ಅದು ಎಷ್ಟು ಚೆನ್ನಾಗಿ ಕಲರು ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಇದು ಗೀ ರೈಸು ಮತ್ತು ಕೂರ್ಮ ಹೇಗೆ ಬಂದು ಅಂತ ಮಾಡಿ ಹೇಳಿ ಫ್ರೆಂಡ್ಸ್. ಮತ್ತು ನಿಮಗೆ ಇದು ಶುಕ್ರವಾರದ್ದು ಸಾಯಂಕಾಲ ದಸರಾ ಆನೆಗಳು ಈ ಅರಮನೆಯಿಂದ ಹೊರಗಡೆ ಬಂದು, ಅಂದರೆ ನಮ್ಮ ಮನೆಯವರು ಮತ್ತು ಅವ್ರ ಫ್ರೆಂಡ್ಸ್ ಇಬ್ಬರು ಹೋಗಿದ್ರು ನೋಡಲಿಕ್ಕೆ ಅಂದ್ಬಿಟ್ಟು. ಸಿಟಿಗೆ ಹೋಗ್ಬೇಕಾದ್ರೆ ಈ ಥರ ಎಲ್ಲ ಕೂಗ್ತಿದ್ರು ಅಂದ್ಬಿಟ್ಟು ನಿಂತ್ಕೊಂಡು ನೋಡ್ತಿದ್ರಂತೆ. ಅಲ್ಲಿ ಈ ಥರ ಆಯಿತು, ಆನೆಗಳೆಲ್ಲ ಹೊರಗಡೆ ಬಂದಿತ್ತು ಅಂತ ಹೇಳ್ಬಿಟ್ಟು ಅದನ್ನು ವೀಡಿಯೋ ಮಾಡ್ಕೊಂಡು ಬಂದಿದ್ದರು. ನೋಡಿ ಯಾವ ಥರ ಆನೆಗಳೆಲ್ಲ ಹೊರಗಡೆ ಬಂದು ರೋಡ್ಗೆಲ್ಲ ಹೋಗಿ ಯಾವ ಥರ ಇದು ಒಂದು ಏನಪ್ಪ ಅದು ಹಿಡಿಯೋಕ್ಕೂ ಆಗಲ್ಲ ಆನೆಗಳನ್ನ, ಆ ಥರ ಯಾವ ಥರ ಓಡಾಡ್ತಾ ಇದ್ದಾವೆ ನೋಡಿ ರೋಡಲ್ಲೆಲ್ಲ. ನಮ್ಮ ಮನೆ ಅರಮನೆ ಹತ್ರನೇ ಸ್ವಲ್ಪ ಅಂತ ಹೇಳಿದ್ನಲ್ವ, ಹಂಗೆ ಎಲ್ಗಾರು ಹೊರಗಡೆ ಹೋದರೆ ಅಲ್ಲೇ ಬೇಗನೆ ಬಂದ್ಬಿಡ್ಬೋದು. ಅದಕ್ಕೆ ನೀವು ಸ್ವಲ್ಪ ನೋಡಿ ಅಂತಂದ್ಬಿಟ್ಟು ಅದನ್ನು ಇದಕ್ಕೆ ಹಾಕಿದ್ದೀನಿ ನೋಡಿ ಫ್ರೆಂಡ್ಸ್. ನೆಕ್ಸ್ಟು ನಾವು ಅಂದರೆ ಇವಾಗ ದಿನಕ್ಕೊಂದು ಗಾದೆ ಮಾತು ಏನು ಅಂತ ಹೇಳಿದ್ರೆ, ಹಾಲಿಗೆ ಹುಳಿ ಹಿಂಡಿದರೆ ಮೊಸರು, ಮಣ್ಣಿಗೆ ನೀರು ಹಾಕಿದರೆ ಕೆಸರು ಅಂತ. Thank you friends, please subscribe ಮಾಡ್ಕೊಳ್ಳಿ ಫ್ರೆಂಡ್ಸ್. Thank you.